ಬಿಟ್ಕಾಯಿನ್ ತನಿಖೆಗೆ ಬಿಗ್ ಟ್ವಿಸ್ಟ್ ಕೊಟ್ಟ ರಾಜ್ಯ ಸರ್ಕಾರ ತನಿಖಾಧಿಕಾರಿಯಾಗಿ shivamogga ದ ಖಡಕ್ ಪೊಲೀಸ್ ಅಧಿಕಾರಿಯನ್ನ ನೇಮಕ ಮಾಡಲಾಗಿದೆ. ಈ ಮೂಲಕ ರಾಜ್ಯ ಸರ್ಕಾರ ಬಿಟ್ಕಾಯಿನ್ ಕೇಸ್ಗೆ ಮತ್ತೆ ಮರುಜೀವ ನೀಡಿದೆ. ಬಿಟ್ಕಾಯಿನ್ ಹಗರಣದಲ್ಲಿ ಬಹಳಷ್ಟು ಮಂದಿ ಪೊಲೀಸ್ ಅಧಿಕಾರಿಗಳ ಪಾತ್ರ ಇರೋ ಕಾರಣಕ್ಕೆ ನಿಷ್ಪಕ್ಷಪಾತ ತನಿಖೆಗೆ ಮುಂದಾಗಿದೆ. ಹೀಗಾಗಿ shivamogga ನಗರದ DYSP ಬಾಲರಾಜ್ ಅವರನ್ನ ಎಸ್ಐಟಿ ತನಿಖಾಧಿಕಾರಿಯಾಗಿ ವರ್ಗಾವಣೆ ಮಾಡಲಾಗಿದೆ. ಬಾಲರಾಜ್ ಅವರ ವರ್ಗಾವಣೆಯಿಂದ ತೆರವಾದ ಜಾಗಕ್ಕೆ ಇನ್ನು ಯಾವ ಅಧಿಕಾರಿಯನ್ನು ಕೂಡ ನೇಮಿಸಿಲ್ಲ. thirthahalli ಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದ ಸಂದರ್ಭದಲ್ಲಿ ಮಲೆನಾಡಿನ ಕಾಡಿನ ಪರಿಸರದಲ್ಲಿ ಆದ ಅದೆಷ್ಟೋ ಕ್ರೈಂ ಪ್ರಕರಣಗಳಿಗೆ ಜೀವ ನೀಡಿ ಆರೋಪಿಗಳಿಗೆ ಜೈಲು ಶಿಕ್ಷೆಯಾಗುವಂತೆ ಮಾಡಿದ್ರು. ಹಲವಾರು ಪ್ರಕರಣಗಳನ್ನ ಪತ್ತೆ ಹಚ್ಚಿ ದಕ್ಷ ಅಧಿಕಾರಿಯಾಗಿ ಬಾಲರಾಜ್ ಅವರು ಗುರುತಿಸಿಕೊಂಡಿದ್ದಾರೆ.
ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಂತಹ ಬಾಲರಾಜ್ ಅವರು ಮಲೆನಾಡಿನ ಕಾಡಿನ ಪರಿಸರದಲ್ಲಿ ಆದಂತಹ ಅದೆಷ್ಟೋ ಕ್ರೈಮ್ ಪ್ರಕರಣಗಳಿಗೆ ಜೀವ ನೀಡಿ ಆರೋಪಿಗಳಿಗೆ ಜೈಲು ಶಿಕ್ಷೆಯಾಗುವಂತೆ ಮಾಡಿದ್ರು. ಇವರ ದಕ್ಷ ಅಧಿಕಾರವನ್ನ ನೋಡಿ ಇದೀಗ ಎಸ್ಐಟಿ ಅಧಿಕಾರಿಯಾಗಿ ವರ್ಗಾವಣೆ ಮಾಡಲಾಗಿದೆ. ಈ ಮೂಲಕ ಬಿಟ್ಕಾಯಿನ್ ತನಿಖೆಗೆ ಬಿಗ್ ಟ್ವಿಸ್ಟ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಈ ಬಿಟ್ಕಾಯಿನ್ ಪ್ರಕರಣದ ತನಿಖಾಧಿಕಾರಿಯಾಗಿ ಶಿವಮೊಗ್ಗದ ಬಾಲರಾಜ್ ಅವರನ್ನ ನೇಮಕ ಮಾಡಲಾಗಿದೆ. ಬಾಲರಾಜ್ ಶಿವಮೊಗ್ಗದಲ್ಲಿ ಇರುವಾಗಲೂ ಕೂಡ ತಮ್ಮ ದಕ್ಷ ಅಧಿಕಾರದಿಂದ, ತಮ್ಮ ದಕ್ಷ ಆಡಳಿತದಿಂದ ಹೆಸರುವಾಸಿಯಾಗಿದ್ರು. ರಾಜ್ಯ ಸರ್ಕಾರದ ಬಿಟ್ಕಾಯಿನ್ ಕೇಸ್ಗೆ ಮತ್ತೆ ಮರುಜೀವ ನೀಡಿದ್ದು ಈ ಒಂದು ಪ್ರಕರಣದ ತನಿಖಾಧಿಕಾರಿಯಾಗಿ ಶಿವಮೊಗ್ಗದ DYSP ಬಾಲರಾಜ್ ಅವರನ್ನ ನೇಮಕ ಮಾಡಲಾಗಿದೆ. ಶಿವಮೊಗ್ಗದ DYSP ಆಗಿದ್ದಂತ ಬಾಲರಾಜ್ ಅವರು ಇನ್ಮುಂದೆ ಎಸ್ಐಟಿ ತನಿಖಾಧಿಕಾರಿಯಾಗಿ ಕಾರ್ಯನಿರ್ವಹಿಸಲಿದ್ದಾರೆ. ಆದ್ರೆ ಇದೀಗ ಬಾಲರಾಜ್ ಅವರ ಸ್ಥಾನ ಏನಿತ್ತು ಶಿವಮೊಗ್ಗದಲ್ಲಿ ಅದು ತೆರವಾಗಿದೆ. ಆ ಸ್ಥಾನಕ್ಕೆ ಮತ್ತೆ ಯಾವ ಅಧಿಕಾರಿ ಬರ್ತಾರೆ ಅನ್ನೋದನ್ನ ಇನ್ನೂ ಕೂಡ ಸರ್ಕಾರ ಸ್ಪಷ್ಟಪಡಿಸಿಲ್ಲ. ಆದ್ರೆ ಬಾಲರಾಜ್ ಅವರು ತಮ್ಮ ಅಧಿಕಾರದಿಂದಾಗಿ ಇದೀಗ ಬಿಟ್ಕಾಯಿನ್ ಪ್ರಕರಣವನ್ನ ಮುಂದೆ ತನಿಖೆ ನಡೆಸಲಿದ್ದಾರೆ.